ವಿದ್ಯಾರಣ್ಯ ಶಿಕ್ಷಣ ಸಂಸ್ಥೆಯಲ್ಲಿ ಅಷ್ಟಮಿಯ ಪ್ರಯುಕ್ತ ಮುದ್ದು ಕೃಷ್ಣರ ಚಿಲಿಪಿಲಿ. ಮಕ್ಕಳ ಪ್ರತಿಭೆ ಹೊರಹೊಮ್ಮಲು ಸಾಂಸ್ಕೃತಿಕ ಸ್ಪರ್ಧಾ ವೇದಿಕೆ ಸಹಾಯಕವಾಗಲಿದೆ ಎಂದು ಸು ಫ್ರಮ್ ಸೋ ಖ್ಯಾತಿಯ ಸನಿಲ್ ಗೌತಮ್ ಅಭಿಪ್ರಾಯಪಟ್ಟರು.
ಉಮಾ ಜ್ಯೋತಿರ್ಗಮಯ. ಅತಿಥಿ ಗಣ್ಯರನ್ನು ಉದ್ಘಾಟಕರಾಗಿ ಆಗಮಿಸಿದ ಶ್ರೀಯುತ ಶ್ರೀ ಸನಿಲ್ ಗೌತಮ್ ಏರೋಡು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ದೀಪ ಜ್ಯೋತಿರ್ನಮೋಸ್ತುತೆ.
ನಾನು ಕಲಾವ ಕಲಾವಿದನಾಗ್ಲಿಕ್ಕೆ ಒಂದು ದೊಡ್ಡ ಅಂದ್ರೆ ಅಡಿಪಾಯ ಹಾಕಿದ್ದೇ ಇಂಥ ಒಂದು ಸ್ಪರ್ಧೆ. ಆ, ನಾನು ಚಿಕ್ಕವನಿರ್ಬೇಕಾದ್ರೆ ಸಣ್ಣ ವಯಸ್ಸಿನಲ್ಲಿ ನನ್ನ ಮಾವ ನನ್ನನ್ನ ಸ್ಟೇಜ್ ಹತ್ತಿಸ್ತಿದ್ದಂತೆ. ಸೊ ಫಸ್ಟಿಗೆ ನನಗೆ ಹಾಕಿದ್ದು ವೇಷ ರಾಧೆ ವೇಷ ಆಕ್ಚುಲಿ. ಸೊ ಆ ವೇಷ ಹಾಕಿದಾಗ ನಾನು ಪ್ರೈಸ್ ಗೆದ್ದಿರ್ಲಿಲ್ಲ. ಆಮೇಲೆ ನಂಗೆ ಕೃಷ್ಣನ್ ವೇಷ ಹಾಕಿದ್ದು, ಅದು ನನ್ನ ಪುಣ್ಯ. ಇಲ್ಲ ಅಂತೇಳಿ ಪ್ರತಿ ವರ್ಷ ನನ್ನ ಶ್ರೀವೇಷ ಮಾಡಿ ಹಾಕ್ತಾ ಇದ್ರು. ಸೊ ಕೃಷ್ಣನ್ ವೇಷದಲ್ಲಿ ನಾನು ಮತ್ತೆ ಕಂಟಿನ್ಯೂಸ್ ಆಗಿ ಮೂರು ವರ್ಷ ಏನೋ ಪ್ರೈಸ್ ಗೆದ್ದಿದ್ದೆ ಅಂತ. ನನ್ಗೆ ಯಾವಾಗ ಆ, ಅಂದ್ರೆ ಈ ಬುದ್ಧಿಶಕ್ತಿ ಸಿಗ್ತದೆ ಮಕ್ಕಳಿಗೆ, ಆವಾಗದಿಂದ ನಾನು ಆ, ಪ್ರತಿ ವರ್ಷ ಫ್ಯಾನ್ಸಿ ಡ್ರೆಸ್ ಅಲ್ಲಿ ಪಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಬ್ ಕಾನ್ಶಿಯಸ್ ಆಗಿ ನನ್ನ ಒಳಗಡೆ ಒಬ್ಬ ಕಲಾವಿದ ಆ, ಜಾಗೃತ ಆಗಿದ್ದ. ಆಗ ರಾತ್ರಿ ಸುಮಾರು ಒಂದು ಎರಡೂವರೆ ಗಂಟೆ ಆಗಿರ್ಬೋದು, ಮನೆದು ಬಾಗಿಲು ಹೊಡಿತಾ ಉಂಟು. ನಾನು ಬಾಗಿಲು ತೆಗ್ದೆ, ಮುಂದೆ ನೋಡುವಾಗ ಸುಲೋಚನ ನಿಂತಿದ್ದಾಳೆ. ಅಲ್ಲ, ಅಶೋಕ್. ನಾನು ಆದ್ರೆ ಎದುರು ಜನವೇ ಅಲ್ಲ, ಆದ್ರೆ ಸತ್ಯ ಹೇಳ್ತೇನೆ, ನಾನು ನಿನ್ನೆ ಮಾತ್ರ ನಾನು ಸ್ವಲ್ಪ ಎದುರಿ. Thank you. ಈಗ ಸಹ ಇರ್ತಾ ಇದ್ದೇನೆ. Thank you.
ಉಡುಪಿಯ ಮುಖ್ಯ ಪ್ರಾಣ ಶ್ರೀಕೃಷ್ಣನ ಪೂರ್ಣಾನುಗ್ರಹ ತಮ್ಗೆಲ್ರೂ ಲಭಿಸ್ಲಿ ಅನ್ನೋದನ್ನ ದೇವರಲ್ಲಿ ಪ್ರಪ್ರಥಮವಾಗಿ ಬೇಡ್ಕೊಳ್ತಾ, ಸುಜ್ಞಾನ್ ಎಜುಕೇಶನ್ ಟ್ರಸ್ಟ್ ಕಳೆದ ಮೂರು ವರ್ಷಗಳಿಂದ ನಮ್ಮ ಈ ವಿದ್ಯಾರಣ್ಯ ಕ್ಯಾಂಪಸ್ನಲ್ಲಿ ಮುದ್ದು ಕೃಷ್ಣ ಸ್ಪರ್ಧೆಯನ್ನ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಅಲ್ಲದೆ ಸಾರ್ವಜನಿಕರಿಗೆ ಒಂದು ಮುದ್ದು ಕೃಷ್ಣ ಸ್ಪರ್ಧೆಯನ್ನ ಏರ್ಪಡಿಸ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಆಗಮಿಸಿದಿರಿ. ಈ ಮುದ್ದು ಕೃಷ್ಣ ಸ್ಪರ್ಧೆ ಏರ್ಪಡಿಸುವ ಒಂದು ಉದ್ದೇಶ ಇವತ್ತು ಸಮಾಜದಲ್ಲಿ ಸಂಸ್ಕೃತಿ, ಸಂಸ್ಕಾರ, ದೇವರ ಮೇಲಿನ ಪ್ರೀತಿ, ಭಕ್ತಿ ಎಲ್ಲೋ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ ಅನ್ನುವ ಕಳವಳದ ಈ ಸಂದರ್ಭದಲ್ಲಿ ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಚರಿತ್ರೆಯ ಬಗ್ಗೆ, ನಮ್ಮ ಸಾಂಸ್ಕೃತಿಕ ಇತಿಹಾಸದ ಬಗ್ಗೆ ಅರಿವಿರಬೇಕು. ಎಲ್ಲರೂ ಕೂಡ ಮುಂದಿನ ಜೀವನದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಅದನ್ನ ಅಳವಡಿಸ್ಕೊಳ್ಬೇಕು. ನಮ್ಮ ಚರಿತ್ರೆಯಲ್ಲಿ ಶ್ರೀಕೃಷ್ಣನ ಕಥೆಗಳು ಅಥವಾ ಬೇರೆ ಬೇರೆ ಒಂದು ಒಳ್ಳೆಯ ಸಂದೇಶಗಳನ್ನ ಜೀವನದಲ್ಲಿ ಒಂದು ಆದರ್ಶವಾಗಿ ಇಟ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ನಾವು ಏರ್ಪಡಿಸ್ತಾ ಇದ್ದೇವೆ.
ಅಂದ್ರೆ ಎಲ್ಲ ತಂದೆ ತಾಯಂದಿರಿಗೂ, ಅದರಲ್ಲೂ ಮುಖ್ಯವಾಗಿ ತಾಯಂದಿರಿಗೆ ತಮ್ಮ ಮಕ್ಕಳಲ್ಲಿ ಆ ಮುದ್ದು ಕೃಷ್ಣನನ್ನು ನೋಡುವಂತಹದ್ದೇ ಆ, ಬಹಳ ಸಂತೋಷ. ಆ ಮಕ್ಕಳಲ್ಲಿ ಕಾಣುವ ಸಂತೋಷಕ್ಕಿಂತ ತಾಯಂದಿರಲ್ಲಿ ನಾವು ಆ ಸಂತೋಷವನ್ನ ಕಾಣ್ತಾ ಇದ್ದೇವೆ. ಹಾಗೆ ಆ ಮುದ್ದು ಕೃಷ್ಣನ ಆ ಬಾಲ್ಯದ ಏನು ಆ ಚೇಷ್ಟೆಗಳುಂಟು, ಅದೇ ತರ ಆ ಕೃಷ್ಣ ಈ ದೇಶಕ್ಕೆ, ಈ ಒಂದು ಜಗತ್ತಿಗೆ ಎಷ್ಟು ಒಳ್ಳೇದು ಮಾಡಿದ್ದಾನೆ, ಅದೇ ರೀತಿ ತಮ್ಮ ಮಕ್ಕಳನ್ನು ಕೂಡ ಆ ಕೃಷ್ಣನ ಗುಣಗಳನ್ನ ಅಳವಡಿಸಿಕೊಂಡು ಅವರನ್ನು ಬೆಳೆಸಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಮಂಗಳ ಮೂರುತಿ ಸತ್ಕೀರ್ತಿ, ಮಂಗಳ ಮೂರುತಿ ಸತ್ಕೀರ್ತಿ, ದೇವಿ ಪುರಿ ಶಾರದೆ ವರದೆ, ದೇವಿ ಪುರಿ ಶಾರದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ.
ಅಷ್ಟೇ ಅಲ್ಲದೆ ನಮ್ಮ ಸಂಸ್ಥೆ ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ನಾವು ಆಕ್ಟಿವಿಟಿ ಕ್ಲಾಸ್ ಅಂತ ಮಾಡುವಂಥದ್ದು. ಈ ವರ್ಷ ಒಂದು ಇಪ್ಪತ್ತು ಆಕ್ಟಿವಿಟಿ ಮಾಡ್ತಾ ಇದ್ದೇವೆ. ಭರತನಾಟ್ಯ ಇರಲಿ, ಯಕ್ಷಗಾನ ಇರಲಿ, ತಬ್ಲಾ ಇರಲಿ, ಕೀಬೋರ್ಡ್ ಇರಲಿ, ಫ್ಲೂಟ್ ಇರಲಿ, ಹೀಗೆ ಹತ್ತಾರು ಕಾರ್ಯಕ್ರಮಗಳು ಮಾಡುವ ಉದ್ದೇಶವೇ ನಮ್ಮ ಯುವ ಜನಾಂಗ ಕಲ್ತ್ಕೊಳ್ಬೇಕು, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಾಗ್ಬೇಕು, ನಾಲೆಜ್ ತಗೊಳ್ಬೇಕು. ಯಾಕೆ ಅಂದ್ರೆ ಹಿಂದೆ ಆ, ಅದನ್ನು ಹೇಳಿಕೊಡುವಂತ ವ್ಯವಸ್ಥೆಗಳು ಬೇರೆ ಇತ್ತು. ಇವತ್ತು ವಿದ್ಯಾಸಂಸ್ಥೆವೇ ಅಂತ ವ್ಯವಸ್ಥೆ ಮಾಡ್ಕೊಂಡ್ರೆ ಇಂಥ ಕಲಾವಿದರಿಗೆ, ದಿಗ್ಗಜ ಕಲಾವಿದರಿಗೆ ಒಂದ್ ಸಣ್ಣ ಆಸರೆ ಆಗಿ ಸಪೋರ್ಟ್ ಆಗಿ ನಿಲ್ಲುವಂಥದ್ದು ವಿದ್ಯಾಸಂಸ್ಥೆ ಮಾತ್ರ. ಅಂತ ವಿದ್ಯಾಸಂಸ್ಥೆ ಇವತ್ತು ಮಕ್ಕಳಿಗೆ, ಮುಂದಿನ ಜನಾಂಗಕ್ಕೆ ಒಂದು ಅಡಿಪಾಯ ಹಾಕ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಕಲ್ಚರಲ್ ಆಕ್ಟಿವಿಟಿ ಕಾರ್ಯಕ್ರಮ ನಿರಂತರವಾಗಿ ಸ್ಕೂಲ್ ಆಗ್ತಾ ಇರ್ತದೆ. ಇದು ಎರಡು ವಿ- ಉದ್ದೇಶದ ಪ್ರಯುಕ್ತ ಇಂಥ ಕಾರ್ಯಕ್ರಮಗಳ ಕಾಂಪಿಟೇಷನ್ ಮಾಡೋದಾಗ್ಲಿ, ಮುದ್ದು ಕೃಷ್ಣ ಕಾಂಪಿಟೇಷನ್ ಮಾಡೋದಾಗ್ಲಿ, ಎಜುಕೇಶನ್ ಜೊತೆ ಜೊತೆಗೆ ನಾವು ಮಕ್ಕಳನ್ನ ಬೆಳೆಸಬೇಕಾದ್ದು ನಮ್ಮ ಕರ್ತವ್ಯ. ಆದ್ದರಿಂದ ಈ ಕಾರ್ಯಕ್ರಮ ಆಗಾಗ ಮಾಡ್ತಾ ಇರ್ತೇವೆ.
गरज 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 आज मेघ घनन घनन छायो रे, धमक धमक चमके बिजुरी कहत है ऋतुराज आयो रे।
गरज गरज आज मेघ घनन घनन।